ಶೀಘ್ರದಲ್ಲೇ ಬೆಂಗಳೂರು ವಿಭಜನೆ ಆಗುವುದು ಗ್ಯಾರಂಟಿನ. ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆಯಲ್ಲಿ ವಿಭಜನೆಯ ಅಸ್ತ್ರ ಬಿಬಿಎಂಪಿ ವಿಭಜನೆ ಪ್ರಯೋಗಕ್ಕೆ ಸರ್ಕಾರ ಈಗ ಮುಂದಾಗ್ತಾ ಇದೆ. ಅಂದರೆ ಡಿವೈಡ್ ಮಾಡೋದು ಬಿಬಿಎಂಪಿನ, ಅಂದರೆ ಗ್ರೇಟರ್ ಬೆಂಗಳೂರು ಕಲ್ಪನೆಯ ಅಡಿಯಲ್ಲಿ ಸರ್ಕಾರ ಮುಂದಾಗ್ತಿದೆ ನಿರ್ಧಾರಕ್ಕೆ. ವಿಭಜನೆಯ ಅಸ್ತ್ರ ಈಗ ಬಳಕೆ ಆಗ್ತಾ ಇದೆ. ಅಂದರೆ ಬಿಬಿಎಂಪಿನ ಹೋಳು ಮಾಡೋದು, ವಿಂಗಡಣೆ ಮಾಡಿಬಿಡೋದು, ಪಾಲಿಕೆಗಳನ್ನು ಮೂರು ಮಾಡುವಂಥ ಪ್ಲಾನ್ ಇದೆಯಂತೆ. ಆ ವಿಧೇಯಕ ಕೂಡ ಈಗ ಮುನ್ನೆಲೆಗೆ ಬಂದಿದೆ. ವಿಧಾನಮಂಡಲ ಜಂಟಿ ಪರಿಶೀಲನಾ ಸಮಿತಿಯಿಂದ ವರದಿ ಈಗ ಸಿದ್ಧ ಆಗಿದೆ. ಇದೇ ತಿಂಗಳ ಮೂರೇ ವಾರದಲ್ಲಿ ಮೂರನೇ ವಾರದಲ್ಲಿ ಸರ್ಕಾರಕ್ಕೆ ವರದಿ ಸಲ್ಲಿಕೆ ಆಗುವಂಥ ಸಾಧ್ಯತೆಗಳಿದ್ದಾವೆ. ಪಾಲಿಕೆ ವಿಭಜಿಸಲು ಪರಿಶೀಲನಾ ಸಮಿತಿಗೆ ಶಿಫಾರಸು ಮಾಡಲಾಗಿದೆ. ಶೀಘ್ರದಲ್ಲೇ ಗ್ರೇಟರ್ ಬೆಂಗಳೂರು ರಚನೆ ಆಗುತ್ತೆ. ಫೆಬ್ರವರಿ ಇಪ್ಪತ್ತೈದಕ್ಕೆ ಬಿಬಿಎಂಪಿ ಚುನಾವಣೆ ಕುರಿತು ಸುಪ್ರೀಂ ಕೋರ್ಟ್ನಲ್ಲಿ ವಿಚಾರಣೆ ನಡೆಯುತ್ತೆ. ಆ ಸಂದರ್ಭದಲ್ಲಿ ರಾಜ್ಯ ಸರ್ಕಾರ ಮಾಸ್ಟರ್ ಪ್ಲಾನ್ ಮಾಡಿದೆ. ತ್ರಿಭಜನೆ ಅಸ್ತ್ರ ಪ್ರಯೋಗಿಸಿ ಚುನಾವಣೆ ಮುಂದೂಡುವಂತಹ ಪ್ಲಾನ್ ಕೂಡ ಈಗ ಮಾಡಿದೆ. ವಿಧಾನಮಂಡಲದ ಜಂಟಿ ಪರಿಶೀಲನಾ ಸಮಿತಿ ಏನಿದೆ ಈಗ ವರದಿಯನ್ನು ಕೂಡ ರೆಡಿ ಮಾಡಿದೆ. ನೋಡಿ, ಈಗ ನೂರ ಹತ್ತು ಹಳ್ಳಿಗಳನ್ನು ಆಲ್ರೆಡಿ ಬಿ ಬಿ ಎಂ ಪಿ ವ್ಯಾಪ್ತಿಗೆ ಸೇರಿಸಿಬಿಟ್ಟಾಗಿದೆ. ಈಗ ನೂರ ಹದಿನೆಂಟು ವಾರ್ಡ್ ಇತ್ತು, ಅದಾದಮೇಲೆ ಇನ್ನೂರ ನಲವತ್ತ್ಮೂರು ವಾರ್ಡ್ಗೆ ಹೆಚ್ಚಳ ಮಾಡಿದರು. ಈಗ ಚುನಾವಣೆ ಯಾವಾಗ ಬರುತ್ತೆ ಅದನ್ನು ಕೂಡ ಈಗ ಚರ್ಚೆಗಳಾಗ್ತಾ ಇತ್ತು. ಯಾಕಂದರೆ ಡಿಸೆಂಬರ್ನಲ್ಲೇ ಆಗುತ್ತೆ ಅಂತ ಹೇಳ್ತಿದ್ರು. ಹಾಗೆ ಮುಂದೂಡಿಕೆ ಆಗ್ತಾ ಬರ್ತಾ ಇದೆ, ಕಾರ್ಪೊರೇಟರ್ಗಳಿಲ್ಲ. ಚುನಾವಣೆ ಮುಂದೂಡುವಂಥ ಪ್ಲಾನ್ ಕೂಡ ಈಗ ಸರ್ಕಾರ ಮಾಡ್ತಾ ಇದೆ ಅಂತೆ. ಈಗ ಅಂತಿಮ ಹಂತದ ಎಲ್ಲ ತಯಾರಿಗಳನ್ನು ಸರ್ಕಾರ ಮಾಡಿಕೊಳ್ತಾ ಇದೆ. ಅಂದರೆ ವಿಧಾನಮಂಡಲದ ಜಂಟಿ ಸಮಿತಿ ಏನಿದೆ, ಪರಿಶೀಲನಾ ಸಮಿತಿ. ಬಟ್ ಇಲ್ಲಿ ನೋಡಬೇಕು, ಸಾರ್ವಜನಿಕರ ಅಭಿಪ್ರಾಯಗಳನ್ನು ಸಂಗ್ರಹ ಮಾಡ್ತಾರಾ ಇಲ್ವಾ, ಏಕಾಏಕಿ ಈ ವಿಧೇಯಕವನ್ನು ಪಾಸ್ ಮಾಡ್ತಾರಾ ಅಂಥೇಳಿ. ಈಗ ಏನಾದರೂ ಬಿ ಬಿ ಎಂ ಪಿ ವಿಭಜನೆ ಆಯಿತು ಅಂತ ಹೇಳಿದ್ರೆ, ಮೂರು ಪಾಲಿಕೆ ಮೂರು ಕಾರ್ಪೊರೇಷನ್ ಆಯಿತು ಅಂತ ಹೇಳಿದ್ರೆ ಬೆಂಗಳೂರಿಗೆ ಎಫೆಕ್ಟ್ ಆಗುತ್ತಾ? ಅಭಿವೃದ್ಧಿ ವಿಚಾರ ಅಂತ ಬಂದಾಗ ಇಲ್ಲಿ ಹೊಡೆತ ಬೀಳುತ್ತೆ ಅಂಥೇಳಿ ಸಹಜವಾಗಿ ಆರೋಪಗಳು ಬರ್ತಾ ಇದ್ದಾವೆ. ಮತ್ತಷ್ಟು ಮಾಹಿತಿ ಗಣೇಶ್ ಹೆಗಡೆ ನೀಡ್ತಾರೆ. ಗಣೇಶ್ ಹೆಗಡೆ, ಈಗ ಬಿ ಬಿ ಎಂ ಪಿ ವಿಭಜನೆ ಮಾಡಿದರೆ ಅಭಿವೃದ್ಧಿ ಅನ್ನುವಂಥ ವಿಚಾರ ಇಟ್ಕೊಂಡು ಬಂದರೆ ಹೊಡೆತ ಬೀಳುತ್ತೆ ಅನ್ನುವಂಥ ಒಂದು ವರ್ಗದ ಚರ್ಚೆ ಆಗ್ತಾ ಇದೆ. ಸಾರ್ವಜನಿಕರ ಅಭಿಪ್ರಾಯ ಕೂಡ ಇನ್ನೂ ಸಂಗ್ರಹ ಆಗ್ತಾ ಇಲ್ಲ. ಹಾಗಾಗಿ ಸರ್ಕಾರ ಯಾವ ಉದ್ದೇಶಕ್ಕೋಸ್ಕರ ಈಗ ಈ ವಿಧೇಯಕವನ್ನು ತರಲಿಕ್ಕೆ ಮುಂದಾಗ್ತಾ ಇದೆ ಮತ್ತು ಆ ಸಮಿತಿ ತೆಗೆದುಕೊಂಡಿರುವಂತಹ ಕೆಲವೊಂದಿಷ್ಟು ನಿರ್ಧಾರಗಳು ಹೇಗಿದ್ದಾವೆ?
ಮುಖ್ಯವಾಗಿ ಬಿಬಿಎಂಪಿ ವಿಭಜನೆ ಸಂಬಂಧ ಹಾಗೂ ಗ್ರೇಟರ್ ಬೆಂಗಳೂರು ಸಂಬಂಧಪಟ್ಟಂತೆ ಹಿಂದೆ ಬಿಜೆಪಿ ಸರ್ಕಾರದ ಅವಧಿಯಲ್ಲಿ ರಚನೆಯಾದಂತಹ ಬಿ ಎಸ್ ಪಾಟೀಲ್ ನೇತೃತ್ವದ ಸಮಿತಿ ಏನಿದೆ ಅದು ಸಮಗ್ರ ವರದಿಯನ್ನ ನೀಡಿತ್ತು. ಆ ಎಲ್ಲಿ ಬೆಂಗಳೂರು ಅಭಿವೃದ್ಧಿ ಸಂಬಂಧಪಟ್ಟಾಗ ಏನು ಕಾರ್ಪೊರೇಟರ್ಗಳಿಲ್ಲ, ನಾಲ್ಕು ವರ್ಷದಿಂದ ಬಿಬಿಎಂಪಿ ಚುನಾವಣೆ ಆಗಿಲ್ಲ, ಹಾಗಾಗಿ ಬೆಂಗಳೂರು ವರ್ಷದಿಂದ ವರ್ಷಕ್ಕೆ ವಿಭಜನೆ ಆಗ್ತಾ ಇದೆ, ವಿಸ್ತರಣೆ ಆಗ್ತಾ ಇದೆ. ವಿಭಜನೆ ಅನ್ನೋಕ್ಕಿಂತನೂ ಕೂಡ ಅದರ ವ್ಯಾಪ್ತಿ ವಿಸ್ತರಣೆ ಆಗ್ತಾ ಇದೆ. ಹಾಗಾಗಿ ಆ ಸಂದರ್ಭದಲ್ಲಿ ನಾವು ಎಲ್ಲಾ ವಾರ್ಡ್ಗಳಿಗೂ ಎಲ್ಲಾ ಕ್ಷೇತ್ರಗಳಿಗೂ ಕೂಡ ನಾವು ಸಮಾನವಾದಂತಹ ಹಂಚಿಕೆ ಹಾಗೂ ಅಭಿವೃದ್ಧಿ ಮಾಡ್ಲಿಕ್ಕೆ ಕಷ್ಟ ಆಗುವಂಥದ್ದು. ಒಂದು ಒಂದು ಹಂತದಲ್ಲಿ ಒಂದಿಷ್ಟು ಕ್ಷೇತ್ರಗಳಲ್ಲಿ ಅಧಿಕಾರಿಗಳಿಗೆ ಸಾಕಷ್ಟು ಒತ್ತಡ ಹೆಚ್ಚಾಗುತ್ತೆ ಅಥವಾ ಅಲ್ಲಿನ ಸ್ಥಳೀಯ ಜನಪ್ರತಿನಿಧಿಗಳಿಗೆ ಒತ್ತಡ ಹೆಚ್ಚಾಗುತ್ತೆ ಅನ್ನುವಂತಹ ಜನಾಭಿಪ್ರಾಯ ಸಂಗ್ರಹವಾದ ಹಿನ್ನೆಲೆಯಲ್ಲಿ ಸಮಗ್ರವಾದಂತಹ ಅಧ್ಯಯನ ನಡೆಸಿ ಬೇರೆ ಬೇರೆ ರಾಜ್ಯಗಳಲ್ಲಿ ಬೇರೆ ಬೇರೆ ಈಗ ಬೆಂಗ್ ದೆಹಲಿಯಲ್ಲಿ ಆಗಿರುವಂತದ್ದು, ಚೆನ್ನೈಯಲ್ಲಿ ಆಗಿರುವಂತದ್ದು, ಬೇರೆ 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 ಮಹಾನಗರಗಳೇನೈತೆ ಅಲ್ಲಿ ಅಧ್ಯಯನ ನಡೆಸಿ ಬೆಂಗಳೂರಿಗೆ ಯಾವ ರೀತಿ ನಾವು ಸಮಗ್ರ ಅಭಿವೃದ್ಧಿಗೆ ಭವಿಷ್ಯದಲ್ಲಿ ಚಿಂತನೆ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಬಿ ಎಸ್ ಪಾಟೀಲ್ ನೇತೃತ್ವದ ಸಮಿತಿ ಒಂದಿಷ್ಟು ಅಂಶಗಳನ್ನ ಇಟ್ಕೊಂಡು ಸರ್ಕಾರಕ್ಕೆ ವರದಿಯನ್ನ ಸಲ್ಲಿಕೆ ಮಾಡುತ್ತೆ. ಏನಂತಂದ್ರೆ ಒಂದು ಗ್ರೇಟರ್ ಬೆಂಗಳೂರನ್ನ ಮಾಡಿ ಹಾಗೂ ಬಿಬಿಎಂಪಿ ವ್ಯಾಪ್ತಿಯನ್ನ ಸ್ಮಾಲ್ ಸ್ಮಾಲ್ ಕಾರ್ಪೊರೇಷನ್ ಅನ್ನ ಮಾಡಿ ಆ ಮೂರು ಅಥವಾ ಐದು ವಿಭಜನೆಯನ್ನ ಮಾಡಿ ಅದಕ್ಕೆ ಪ್ರತ್ಯೇಕ ಅಂತ ಕಮಿಷನರ್ ಹಾಗೇನೆ ಕಾರ್ಪೊರೇಟ್ಗಳ ಆಯ್ಕೆ ಆಗ್ಲಿ ಅನ್ನುವಂತಹ ಒಂದಿಷ್ಟು ಶಿಫಾರಸನ್ನ ಸರ್ಕಾರಕ್ಕೆ ಸಲ್ಲಿಕೆ ಮಾಡುತ್ತೆ. ಆದ್ರೆ ಸರ್ಕಾರ ಆ ಸಂದರ್ಭ ಸಲ್ಲಿಕೆ ಮಾಡಿದ ಸಂದರ್ಭದಲ್ಲಿ ಜನ ಜನಾಭಿಪ್ರಾಯಗಳು ಕೂಡ ಈ ಒಂದು ಇದು ಕೆಂಪೇಗೌಡರು ಕಟ್ಟಿದಂತಹ ಬೆಂಗಳೂರು ಬಿಬಿಎಂಪಿ, ನಾವು ಬಿಎಂಪಿ ಇತ್ತು, ಬಿಬಿಎಂಪಿ ಮಾಡಿದ್ವಿ, ನೂರ ನೂರ ಹತ್ತು ವಾರ್ಡ್ ಇದ್ದನ್ನ ನೂರ ತೊಂಬತ್ತೆಂಟು ವಾರ್ಡ್ ಮಾಡಿದೀವಿ. ಹಾಗಾಗಿ ವಾರ್ಡ್ ವಾರ್ಡನ್ನ ವಿಂಗಡಣೆ ಮಾಡಿ ವಾರ್ಡನ್ನ ಹೆಚ್ಚಿಸಿ ಹೊರತು ಬಿಬಿಎಂಪಿಯನ್ನ ವಿಭಜನೆ ಮಾಡಬೇಡಿ ಅನ್ನೋದು ಆಗ್ರಹ ಆಡಳಿತ ಪಕ್ಷ ಹಾಗೇನೆ ವಿಪಕ್ಷ ಹಾಗೆ ವಿಪಕ್ಷಗಳ ಕೂಡ ಇದು ಆಗ್ರಹ ಕೇಳಿಬಂತು. ಪ್ರಮುಖವಾಗಿ ಬೆಂಗಳೂರಿನ ಶಾಸಕರು ಜನಪ್ರತಿನಿಧಿಗಳಿಂದ ಈ ಒಂದು ವಿಭಜನೆ ಬೇಡ ಅನ್ನುವಂತ ಆಗ್ರಹ ಬಂದಂತ ಹಿನ್ನೆಲೆಯಲ್ಲಿ ವಿಧಾನಮಂಡಲ ಪರಿಶೀಲನಾ ಸಮಿತಿಯನ್ನ ರಚನೆಯನ್ನ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ಸಂದರ್ಭದಲ್ಲಿ ಮಾಡಿತು. ಅದಕ್ಕೆ ಆ ಶಾಸಕರ ರಿಜ್ವಾನ್ ಅರ್ಷದ್ ಅವರ ಅಧ್ಯಕ್ಷತೆಯಲ್ಲಿ ಆ ಒಂದು ಸಮಿತಿ ಕೂಡ ರಚನೆ ಆಗಿತ್ತು. ಸಮಿತಿ ಈಗ ಪ್ರಮುಖವಾಗಿ ವಲಯವಾರುಗಳಲ್ಲಿ ಅಂತಂದ್ರೆ ಈಗ ಆರ್ ಆರ್ ನಗರ, ಬೊಮ್ಮನಹಳ್ಳಿ, ಆ ಹಾಗೇನೆ ಆ ಜಯನಗರ, ಹಾಗೇನೆ ಸೌತ್ ಝೋನ್ ವಲಯಗಳಲ್ಲಿ ಹಲವು ವಲಯಗಳಲ್ಲಿ ಅಭಿಪ್ರಾಯವನ್ನು ಈಗಾಗಲೇ ಸಂಗ್ರಹ ಮಾಡ್ತಾ ಇದೆ. ಆ ಒಂದು ಸಂದರ್ಭದಲ್ಲಿ ಪ್ರಮುಖವಾಗಿ ಬಿಬಿಎಂಪಿ ವಿಭಜನೆಯ ಬಗ್ಗೆ ಈ ಸಮಿತಿಯ ಒಂದಿಷ್ಟು ಮುನ್ನೆಲೆಗೆ ತೆಗೆದುಕೊಂಡು ಹೋಗ್ತಾ ಇದೆ ಅನ್ನುವಂಥದ್ದು ಕೂಡ ಚರ್ಚೆಗೆ ಬಂತು. ಆ ಬಗ್ಗೆ ನಾವು ಕೂಡ ಈಗ ಸ್ವತಃ ರಿಜ್ವಾನ್ ಅರ್ಷದ್ ಅವ್ರನ್ನ ನಾವು ಕೇಳಿದಾಗ, ಹೌದು, ನಾವು ಇದೇ ಇಪ್ಪತ್ತೊಂದಕ್ಕೆ ನಮ್ಗೆ ಗಡುವಿದೆ, ಇಪ್ಪತ್ತೊಂದರ ಒಳಗಡೆ ನಾವು ಏನ್ ಬಿ ಎಸ್ ಪಾಟೀಲ್ ನೇತೃತ್ವ ಸಮಿತಿ ಶಿಫಾರಸು ಮಾಡಿತ್ತು, ಶಿಫಾರಸು ಆದಂತದ್ದಲ್ಲಿ ಕೆಲವೊಂದಿಷ್ಟು ಅಂಶಗಳನ್ನ ಮಾರ್ಪಾಡು ಮಾಡಿಕೊಂಡು ನಾವು ಒಂದಿಷ್ಟು ಅಂಶಗಳನ್ನ ಇಟ್ಕೊಂಡು ಬಿಬಿ ವಿಭಜನೆಗೆ ನಾವು ಸ್ಪೀಕರ್ಗೆ ನಾವು ಶಿಫಾರಸನ್ನ ಮಾಡ್ತೀವಿ, ವರದಿಯನ್ನ ಸಲ್ಲಿಕೆ ಮಾಡ್ತೀವಿ. ಆ ಒಂದು ವಿಧೇಯಕವನ್ನ ಮುಂದಿನ ಅಧಿವೇಶನಗಳಲ್ಲಿ ಇಡಲಾಗತ್ತೆ. ಆ ಸಂದರ್ಭದಲ್ಲಿ ಅದಕ್ಕೆ ಅಂಗೀಕಾರ ಆಗುವಂತಹ ಸಾಧ್ಯತೆಗಳಿದೆ ಅನ್ನುವಂತ ಮಾಹಿತಿಯನ್ನ ಸ್ವತಃ ಟಿ ಫೈವ್ ಜೊತೆಗೆ ರಿಜ್ವಾನ್ ಅರ್ಷದ್ ಅವರ ಮಾಹಿತಿ ನೀಡಿದ್ರು. ಈ ಮೂಲಕ ಈ ಹಿಂದೆ ಬಿಜೆಪಿ ಸರ್ಕಾರ ಅವಧಿಯಲ್ಲಿ ಸಂದರ್ಭದಲ್ಲಿ ಇದೇ ಬಿ ಎಸ್ ಪಾಟೀಲ್ ನೇತೃತ್ವದಲ್ಲಿ ಮಧ್ಯಂತರ ವರದಿಯನ್ನ ಕೊಟ್ಟಿತ್ತು.
ಓಕೆ
ಈ ಒಂದು ಶಿಫಾರಸನ್ನ ಅಂತಂದ್ರೆ ಬಿಬಿಎಂಪಿ ವಿಭಜನೆ ಸಂಬಂಧಪಟ್ಟ ಶಿಫಾರಸು ಮಾಡಿತ್ತು. ಅದೇ ಸಂದರ್ಭದಲ್ಲಿ ಕಾಂಗ್ರೆಸ್ ವಿಪಕ್ಷದಲ್ಲಿದ್ದಾಗ ಆಕ್ಷೇಪವನ್ನು ವ್ಯಕ್ತಪಡಿಸಿತ್ತು. ಈಗ ಈ ಮತ್ತೆ ಕಾಂಗ್ರೆಸ್ ಅದನ್ನ ವಿಭಜನೆಯ ಅಸ್ತ್ರವನ್ನ ಪ್ರಯೋಗ ಮಾಡ್ತಾ ಇದೆ. ಹಾಗಾಗಿ ಮತ್ತೆ ಮೂರು ಹೋಳಗಳಾಗತ್ತಾ ಬಿಬಿಎಂಪಿ ಅನ್ನುವಂತಹ ಚರ್ಚೆ ಈಗ ಪಾಲಿಕೆ ಪಡಸಾಲೆಯಲ್ಲಿ ಕೇಳಿ ಬರ್ತಾ ಇರುವಂತದ್ದು. ಇನ್ನೊಂದು ಪ್ರಮುಖ ವಿಚಾರ, ಇದೇ ಇಪ್ಪತ್ತೈದರಂದು ಸುಪ್ರೀಂ ಕೋರ್ಟ್ ನಲ್ಲಿ ಬಿಬಿಎಂಪಿಯ ಚುನಾವಣೆ ವಿಚಾರದ ಅರ್ಜಿ ವಿಚಾರಣೆ ನಡೆಯುವಂತ ಹಿನ್ನೆಲೆಯಲ್ಲಿ ಆ ಸಂದರ್ಭದಲ್ಲಿ ಸರ್ಕಾರ ನಿಲುವನ್ನ ಕೂಡ ಸ್ಪಷ್ಟಪಡಿಸಬೇಕಾಗತ್ತೆ. ಅದಕ್ಕೋಸ್ಕರ ಈ ಒಂದು ಅಸ್ತ್ರವನ್ನ ಸರ್ಕಾರ ಪ್ರಯೋಗ ಮಾಡ್ತಾ ಇದೆ ಅನ್ನುವಂತಹ ಚರ್ಚೆಗಳು ಕೂಡ ಆಗ್ತಾ ಇರುವಂತದ್ದು.
Okay Thank you Ganesh ಮಾಹಿತಿಗಾಗಿ.